ಎಲ್ರಿಗೂ ನಮಸ್ಕಾರ. ನಾನು ನಾಗೇಶ್ ಕುಮಾರ್ US ಮಾತಾಡ್ತಿರೋದು. ಒಂದು ವಿಚಾರ ಏನಂದರೆ, ಎಲ್ಲರಿಗೂ ಗೊತ್ತಿರುವ ಹಾಗೆ 16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಈಗ ಮುಂದಿನ ತಿಂಗಳು ಮಾರ್ಚ್ 2025ರಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇದೆ. ಇದರಲ್ಲಿ ಕನ್ನಡದ ಒಂದು 127 ಸಿನಿಮಾಗಳು ಆಯ್ಕೆಗೆ ಹೋಗಿದ್ವು ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಇನ್ನೊಂದು ವಿಚಾರ, ಒಂದಿಷ್ಟು ಜನ ನಿರ್ಮಾಣ ಸಂಸ್ಥೆಯವರು ಒಂದು ವಿಚಾರವನ್ನು ತೆಗೆದಿದ್ದಾರೆ. ಏನಂದರೆ, ಸಿನಿಮಾನ ನೋಡಿಲ್ಲ, ಸಿನಿಮಾ ನೋಡದೆ ಕೆಲವು ಸಿನಿಮಾವನ್ನು ಆಯ್ಕೆ ಮಾಡಿದ್ದಾರೆ, ಹಾಗಾಗಿ ನಮಗೆ ಇಲ್ಲಿ ಮೋಸ ಆಗಿದೆ ಅಂತ ನ್ಯಾಯಾಲಯದ ಮೆಟ್ಟಿಲು ಹತ್ತಿರೋದು ಸಹ ತಾವು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಈ ನಡುವೆ ಇನ್ನೊಂದು ಆಶ್ಚರ್ಯಕರವಾದಂಥ ವಿಚಾರ, ಮೊದಲನೇ ಬಾರಿ ಅಂತ ಅನಿಸುತ್ತೆ ಈ ರೀತಿ ಆಗ್ತಾ ಇರೋದು. ನನಗೆ ಬಂದಂಥ ಒಂದು ಮಾಹಿತಿ ಪ್ರಕಾರ ಮೊದಲ ಬಾರಿಗೆ ಈ ಸರಿ ಏನು ಲೆಟ್ರೇಟ್ನಲ್ಲಿ ಒಂದಿಷ್ಟು ಬರ್ಸ್ಕೊಳ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ ಅಕಾಡೆಮಿನಲ್ಲಿ. ಇದು ಮಾಹಿತಿ ಸತ್ಯ ಅಂತ ಅನಿಸುತ್ತೆ. ವಿಚಾರ ಏನಂದರೆ, ಇವಾಗ ಸಿನಿಮಾದಲ್ಲಿ ಏನು ಬಿಫ್ ಆಯ್ಕೆಗೆ ಕೊಟ್ಟಿದ್ವು, ಆಯ್ಕೆ ಆಗಿಲ್ಲ ಅಂತಹ ಅನೇಕರು ಈಗ ಇವತ್ತು ಅಕಾಡೆಮಿ ಮೆಟ್ಟಿಲು ಹತ್ತಿದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಕೇಳಿಕೊಂಡು. ಆಗ ಆ ಸಿನಿಮಾ ತಂಡಕ್ಕೆ, ನೋಡಿ ನಿಮ್ಮ ಸಿನಿಮಾನ ನೋಡಿದ್ದೀವಿ ನಾವು, ನೋಡಿಲ್ಲ ಅಂತ ಹೇಳ್ತಾ ಇಲ್ಲ, ನೋಡಿದ್ದೀವಿ ಅಂತ ಅಲ್ಲಿಯ ಮೆಂಬರ್ಸ್ಗಳು, ಸದಸ್ಯರು, ಅಂದರೆ ಏನು ಅಕಾಡೆಮಿನಲ್ಲಿರೋರು ಮಾತಾಡಿದ್ದಾರೆ. ಹಾಗೇನೆ ಎಲ್ಲವನ್ನೂ ನೋಡಾದ ತಕ್ಷಣ, ಇವಾಗ ಯಾರದ್ದೋ ಒಂದು ಸಿನಿಮಾ, ಆ ಸಿನಿಮಾದ ಡೀಟೇಲ್ಸು ನೋಡಿ ಆದ ನಂತರ, ನೋಡಿಯಪ್ಪ, are you happy, ನಿಮ್ಮ ಸಿನಿಮಾ ನೋಡಿದ್ದೀವಿ, ನೋಡಿದ್ದಾರೆ, ಸೆಲೆಕ್ಟ್ ಆಗಿಲ್ಲ ಅನ್ನುವ ವಿಚಾರಗಳು ಗೊತ್ತಾಗಿದೆ. ಎಸ್, ಮುಂದೇನು ನಂತರ ಒಂದು ಲೆಟ್ರೇಡ್ ಬರುತ್ತಂತೆ. ಏನಂದರೆ, ಆ ಲೆಟ್ರೇಡ್ನಲ್ಲಿ ಒಂದಿಷ್ಟು ಆ ಕಡೆ ಈ ಕಡೆ ಬರೆದಿರಬಹುದೇನೋ. ನನಗೆ ಬಂದ ಒಂದು ಮಾಹಿತಿ ಪ್ರಕಾರ ಸಿನಿಮಾ ನೋಡದೆ ಸೆಲೆಕ್ಷನ್ ಆಗಿದೆ ಎಂಬ ಆಪಾದನೆಯನ್ನು ನಾನು ಅಕಾಡೆಮಿಯ ಮೇಲೆ ಹೊರಿಸಿದ್ದೆ. ನನ್ನ ಸಿನಿಮಾದ ಎಲ್ಲ ಡಾಕ್ಯುಮೆಂಟ್ಸನ್ನು ನಾನು ನೋಡಿರುತ್ತೇನೆ. ನಿರ್ದೇಶಕನಾದ ನಾನು ಈ 16ನೇ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಎಲ್ಲವೂ ಸಹ ಸರಿಯಾಗಿ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಅನ್ನುವ ಒಂದು ಒಕ್ಕಣೆ ಇರತಕ್ಕಂಥ ಒಂದು ಲೆಟ್ರೇಡ್ನಲ್ಲಿ ಸಹಿ ಮಾಡಿಸ್ಕೊಳ್ತಿದ್ದಾರೆ ಅಂತ ಒಂದು ಡೀಟೇಲ್ಸ್ ಸಿಕ್ಕಿದೆ. ಆದರೆ ಆಶ್ಚರ್ಯ ಏನಪ್ಪ ಅಂದರೆ, ಅಲ್ಲೇನೆ ಏನು ಜೂರಿಗಳು ಕೆಲವು ಸಿನಿಮಾಗೆ ಅವರ ಒಂದು ಮಾರ್ಕ್ಸ್ ಕೊಟ್ಟಿರ್ತಾರೆ. ಆ ಮಾರ್ಕ್ಸ್ A, B, C. A ಅಂದರೆ ಅತ್ಯುತ್ತಮ, ಬಿ ಅಂದರೆ ಉತ್ತಮ, ಸಿ ಅಂದರೆ ಕಳಪೆ. ಎಷ್ಟೋ ಜನ ಇವತ್ತು ಹೋಗಿ ಕೇಳಿರೋರ ಅವರ ಸಿನಿಮಾದ ಒಂದಿಷ್ಟು ವಿಚಾರದಲ್ಲಿ ಜೂರಿಗಳು ಕೊಟ್ಟಿರೋದಂತೆ ನಿರ್ದೇಶನ ಸಿ ಕಳಪೆ, ಛಾಯಾಗ್ರಹಣ ಸಿ ಕಳಪೆ, ಸಂಕಲನ ಸಿ ಕಳಪೆ, ಕೊರಿಯೋಗ್ರಫಿ ಸಿ ಕಳಪೆ, ಕತೆ ಸಿ ಕಳಪೆ, ನಟನೆ ಒಂದೆರಡು ಪಾಯಿಂಟ್ ಬರೆದಿರ್ತಾರೆ ಅದರಲ್ಲಿ. ಅದು ಏನು ಆ ಸಿನಿಮಾಗೆ ಸಂಬಂಧಪಟ್ಟಂತೆ ಅದರಲ್ಲಿ ಒಂದೆರಡು ವಿಚಾರದಲ್ಲಿ ಹೇಳಬೇಕು ಅಂದರೆ ಒಂದೇ ವಿಚಾರ ಅಂತ ಇಟ್ಕೊಳ್ಳಿ. ಈ ಚಿತ್ರದಲ್ಲಿ ಮಕ್ಕಳ ಅಭಿನಯ ಮನಮುಟ್ಟುವಂತಿಲ್ಲ ಅಂತ ಬರೆದಿದ್ದಾರಂತೆ. ಇದು ಜೂರಿಗಳು ಕೊಟ್ಟಿರ್ತಕ್ಕಂಥ ಒಂದು ರಿಪೋರ್ಟ್ ಕಾರ್ಡ್ ಅಂತ ಬಂದಿದೆ. ಫೈನಲ್ ಆಗಿ "This is unfit for festival" ಅಂತ ಬರೆದಿರ್ತಕ್ಕಂಥ ಸಿನಿಮಾಗಳು ಪ್ರಾಬಬಲಿ 100ಕ್ಕೂ ಹೆಚ್ಚು ಸಿಗ್ತದೇನೋ ಅಂತ ಅನ್ನಿಸ್ತಾ ಇದೆ. ಹಾಗೆ ನೀವು ಹೆಚ್ಚಾಗಿ ಮಾತಾಡಿ, ನಾನು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಹೊಸ್ದಾಗಿ ಬಂದಿದ್ದೀವಿ ಸರ್, ಎಷ್ಟು ಕಷ್ಟಪಟ್ಟು ಮಾಡಿದ್ದೀವಿ, ಇನ್ನೊಂದು ಮತ್ತೊಂದು ಅಂತ ಹೇಳಿದಾಗ ಒಂದು ಲೆಟರ್ ಕೊಡಿ, ನಿಮಗೆ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಮಾಡಿಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ನನಗೆ ಬಂದಿರತಕ್ಕಂಥ ಒಂದು ವಿಚಾರ ಇದು. ಸ್ನೇಹಿತರೆ, ನಿಜಕ್ಕೂ ಸಹ ಆಶ್ಚರ್ಯ ಆಗ್ತಾ ಇದೆ. ಒಂದು ಸಿನಿಮಾ ಅಂತ ಮಾಡುವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಸುಖ ಅನ್ನೋದಕ್ಕಿಂತ ಕಷ್ಟಪಟ್ಟು ಮಾಡಿರ್ತಾರೆ ರೀ. ಆದರೆ ಅಂತಹ ಒಂದು ಸಿನಿಮಾಗೆ ಅನೇಕ ಕಡೆ ನೀವು ಸಿ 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 ಅಂತ ಬರೆದ್ರೆ, ಕಳಪೆ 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 ಅಂತ ಬರೆದ್ರೆ ಆ ಸಿನಿಮಾ ತಂಡದವರಿಗೆ ಏನಾಗಬೇಕು, ಏನಾಗತ್ತೆ, ಅವರ ಮನಸ್ಥಿತಿಗೆ ಏನಾಗತ್ತೆ? ಹಾಗೂ ಈ ರೀತಿಯಲ್ಲಿ ಏನು ಒಂದು ಹೊಸ ರೀತಿಯ ಒಂದು ಲೆಟ್ರೇಟ್ನಲ್ಲಿ ಇವತ್ತು ಸಹಿ ತಗೊಳ್ತಾ ಇರತಕ್ಕಂಥ ಉದ್ದೇಶ ಏನು, ಇದರ ಹಿನ್ನೆಲೆ ಏನು, ಯಾರಿಗಾದ್ರೂ ಗೊತ್ತಿದೆಯಾ?
ಸರ್, ಮೊದಲನೇದಾಗಿ ಅವರು ಒಂದು ಲೆಡ್ಜರ್ ಕೊಟ್ಟರು. ಆ ಲೆಡ್ಜರಲ್ಲಿ ಏನು ಜ್ಯೂರಿ ಮೆಂಬರ್ಸ್ಗಳು ಒಳಗಡೆ ಸಿನಿಮಾ ನೋಡೋಕೆ ಹೋಗ್ತಿದ್ದಾರೆ, ಅವಾಗ ಟೈಮಿಂಗ್ಸ್ ಹಾಕಿದ್ದಾರೆ, ಸೈನ್ ಮಾಡಿದ್ದಾರೆ, ಈ ಟೈಮಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅಂದರೆ ಅಲ್ಲಿ ಸುಮಾ ಅಂತ ಒಂದು ಕಾಲಮ್ ಮಾಡಿದ್ದಾರೆ, ಅದರಲ್ಲಿ ಅವ್ರು 5 ಜನ ಹೋಗ್ತಿರೋರ ಹೆಸರು ಬರೆದಿದ್ದಾರೆ, ಅದ್ರ ಮುಂದೆ ಟೈಮಿಂಗ್ಸ್ ಬರ್ದಿದ್ದಾರೆ, ಈ ಟೈಮಿಂಗ್ಸ್ಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಸೈನ್ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಪೇಜ್ ತಿರುಗಿಸಿದ್ರೆ ಅವರು ಸಿನಿಮಾ ವಾಪಸ್ ಬರಬೇಕಾದ್ರೆ ನೋಡಿ ಮುಗಿಸಿ ಆವಾಗ ಬರ್ತಿರೋ ಟೈಮಿಂಗ್ಸ್ ಬರ್ದಿದ್ದಾರೆ, ಜೊತೆಗೆ ಅವಾಗ ಒಂದು ಸಿಗ್ನೇಚರ್ ಮಾಡಿದ್ದಾರೆ. ಓಕೆನಾ? ಸೊ ಇದಿಷ್ಟು ಲೆಡ್ಜರಲ್ಲಿ ಇದ್ದಿದ್ದು. ನಂದು ಸುಮಾ ಅನ್ನೋ ಕಾಲಮಲ್ಲಿ ನಂದು ಸಿನಾಪ್ಸಿಸ್ ನಾವೇನು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿರ್ತೀವಿ ಅದನ್ನ ನೀಟಾಗಿ ಒಂದು ಪೇಪರಲ್ಲಿ ಪ್ರಿಂಟ್ ತಗೊಂಡು ಆ ಪೇಪರ್ನ ಅಂಟಾಕಿದ್ದಾರೆ, ಕೈಯಲ್ಲೂ ಬರ್ದಿಲ್ಲ ಅದನ್ನ. ಸೊ ಅದು ನೀಟಾಗಿ ಗೊತ್ತಾಗುತ್ತೆ ಅದು ಇತ್ತೀಚೆಗಷ್ಟೇ ಮಾಡಿರೋದು. ಡೇಟ್ ಮಾತ್ರ 28ನೇ ತಾರೀಕು ಸಿನಿಮಾ ನೋಡಿದೀವಿ ಅಂತ ಬರ್ದಿದ್ದಾರೆ. ಓಕೆನಾ? ಸೊ ಇದಿಷ್ಟು ಲೆಡ್ಜರ್ ಕತೆ. ಇನ್ನ ಆ ಜ್ಯೂರಿಗಳು ಪೇಪರ್ಗೆ ಸೈನ್ ಮಾಡಿದ್ದಾರೆ ಗೊತ್ತಾ ಸರ್, 5 ಜನ ಸಿನಿಮಾ ನೋಡಿದ್ದಾರೆ ಅಂತ ಇದೆ. ಒಂದು ಬಿ ಶಿವಾನಂದ್ ಅಂತ, ಇನ್ನೊಂದು ಶರಣ್ ಗದ್ವಾಲ್ ಅಂತ, ಇನ್ನೊಂದು 3 ಜನದ ಹೆಸರು ಏನೋ ಇತ್ತು. ಅದರಲ್ಲಿ ಪಾಯಿಂಟ್ಸ್ಗಳಿತ್ತು. ಆ ಡೈರೆಕ್ಷನ್ಗೆ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದೀವಿ, ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ಗೆ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದೀವಿ, ಸೊ ಬೇರೆ ಬೇರೆದಕ್ಕೆ ಒಂದಷ್ಟಷ್ಟು ಮಾರ್ಕ್ಸು, ಟೋಟಲಿ ಆ್ಯಾವ್ರೇಜು ಎಷ್ಟು ಬಂದಿದೆ ಎಲ್ಲದಕ್ಕೂ ಒಂದೊಂದು ಮಾರ್ಕ್ಸ್ ಕೊಟ್ಟಿದ್ದಾರೆ. ಇದು ಸಿನಿಮಾ ನೋಡಲು ಅರ್ಹವಿಲ್ಲದ ಸಿನಿಮಾ, ಮತ್ತೆ ಇದನ್ನ ಫೆಸ್ಟಿವಲ್ಗೆ ಶಿಫಾರಸು ಮಾಡಲಾಗುವುದಿಲ್ಲ ಅಂತ ಅಂದ್ಬಿಟ್ಟು 5 ಪೇಪರಲ್ಲೂ ಬರೆದು ಡಿ ಗ್ರೇಡ್ ಕೊಟ್ಟಿದ್ದಾರೆ ನನ್ನ ಸಿನಿಮಾಗೆ. ನಾನು ನನ್ನ ಸಿನಿಮಾದಷ್ಟೇ ನೋಡಿದ್ದು ಹೇಳ್ತಾ ಇರೋದು. ಆದರೆ ಇಲ್ಲಿ ನಾನು ಒಂದು ಗಮನಿಸಿದ್ದೇನು ಅಂತ ಹೇಳಿದ್ರೆ, ಸಿಗ್ನೇಚರ್ ಎಲ್ಲಾರ್ದು ಬೇರೆ ಬೇರೆ ಇದೆ ಸರ್, ಆದರೆ ಆ ಅಪ್ಲಿಕೇಶನ್ ಫಿಲ್ ಆಗಿದೆ ಗೊತ್ತಾ, ಅದು ಎಲ್ಲರದು ಒಂದೇ ಹ್ಯಾಂಡ್ ರೈಟಿಂಗು ಸರ್. ಅದು ಆರಾಮಾಗಿ ಗೊತ್ತಾಗುತ್ತೆ. ಈಗ ಬಲಗೈಲಿ ಬರೆಯೋರು ಎಡಗೈಲಿ ಬರೆದ್ರೆ ಹೆಂಗಿರುತ್ತೆ, ಆ ಥರ ಸ್ವಲ್ಪ ನಿಧಾನಕ್ಕೆ ಬರೆಯೋದು, ಫಾಸ್ಟಾಗಿ ಬರೆಯೋದು, ಈ ಥರ ಮಾಡಿದ್ರೆ ಹೆಂಗಾಗತ್ತೆ ಹಂಗೆ ಒಬ್ಬರೇ ಬರ್ದಿರೋದು, ಅದ್ಯಾರು ಜ್ಯೂರಿಗಳು ಬರ್ದಿರೋದಲ್ಲ ಸರ್, ಅದು ಫೇಕು. ಅವರು ಈಗ ನಮಗೆ ಏನು ಕೊಡಬೇಕು ಅಂತ ಹೇಳಿದಾಗ ಮಾಡಿದಾರಲ್ಲ ಅದನ್ನು ರೆಡಿ ಮಾಡಿರೋದು. ಅಲ್ಲಿ ಹೋದ ತಕ್ಷಣ ಏನು ಹೇಳಿದ್ರು, ನಿನ್ನ ಸಿನಿಮಾ ಹೆಸರೇನು ಅಂದರು, ಸುಮಾದಿ ಫ್ಲವರ್ ಅಂತ ಪಟ್ ಅಂತ ಡಾಕ್ಯುಮೆಂಟ್ ಎತ್ಕೊಂಬಂದ್ಬಿಟ್ರು ಸರ್. ಅಲ್ಲಿಗೆ ಅವರು ಮೊದಲೇ ನಮ್ಮ ಈಗ ನಾವು ಯಾರ್ಯಾರು ಕಂಪ್ಲೇಂಟ್ ಮಾಡಿದೀವಿ ಅಂತ ಅವ್ರಿಗೊಂದು ಮಾಹಿತಿ ಇರುತ್ತಲ್ವ ಸರ್, ಅದನ್ನು ಒಂದು ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಪಟ್ ಅಂತ ಎತ್ಕೊಂಬಂದರು, ತೋರಿಸಿದ್ರು. ನಾನು ಏನೂ ಮಾತಾಡಲಿಲ್ಲ, ಸರಿ ಆಯಿತು. ನಾನು ಅವ್ರಿಗೆ ಅಲ್ಲೇ ಕೇಳಿದೆ, ಸರ್ ಶರಣ್ ಗದ್ವಾಲ್ ಅಂತ ಇದೆಯಲ್ಲ ಅವ್ರ ಹತ್ರ ನಾನು ಕೇಳಿದ್ದೀನಿ ಸರ್, ಅವರು ನನಗೆ ನನ್ನ ಸಿನಿಮಾನೇ ಬಂದಿಲ್ಲ ಅಂತ ಹೇಳಿದ್ದಾರೆ, ನೀವು ನೋಡಿದ್ರೆ ಸೈನ್ ಹಾಕ್ಸಿದ್ದೀರಾ ಅಂತ ಕೇಳಿದೆ. ಅದಕ್ಕೆ ಅವರು ಈಗ ಫೋನ್ ಮಾಡಿ ನನ್ನ ಎದುರಿಗೆ ಮಾಡಿ ಈಗ ಹೇಳ್ಬಿಡ್ಲಿ ಅವರು ನೋಡಿಲ್ಲ ಅಂತ ಅಂತಂದರು. ಸೊ ಅಲ್ಲಿಗೆ ನನಗೆ ಕನ್ಫರ್ಮ್ ಆಗೋಯ್ತು, ಅವರು ಅವ್ರನ್ನೂ ಬುಕ್ ಮಾಡ್ಕೊಂಡಿರ್ತಾರೆ, ಇನ್ನು ನಮ್ಗೆ ಯಾರು ಅಲ್ಲಿ ಇದು ಮಾಡಲ್ಲ ಅಂತ. ಸರಿ ಆಯಿತು. ಆಮೇಲೆ ಒಂದು ಶೀಟ್ ಕೊಟ್ಟರು, ಸೈನ್ ಹಾಕಿ ಅಂದರು. ಓದಿದ್ರೆ ನೀವು ಈಗ ಏನು ಅಕಾಡೆಮಿಗೆ ಬಂದು ಈ ಸಿನಿಮಾಗೆ ಸಂಬಂಧಪಟ್ಟ ದಾಖಲೆಗಳನ್ನ ನೀವು ವೀಕ್ಷಿಸಿದ್ದೀರಿ ಅಂತ ಅಂದ್ಬಿಟ್ಟು ಲೆಟ್ರ್ ಕೊಟ್ಟರು. ಆಯಿತು, ನಾನು ನೋಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಸೈನ್ ಹಾಕ್ಬಿಟ್ಟು ಬಂದೆ ಸರ್. ಇಷ್ಟು ನಡೆದಿದ್ದು ಸರ್. ಆಮೇಲೆ ನಾನು ವಿದ್ಯಾಶಂಕರ್ ಅವ್ರ ಹತ್ರ ಮಾತಾಡಿದೆ. ಏನಂತ ಮಾತಾಡಿದೆ ಗೊತ್ತಾ ಸರ್, ನೀವು ಕನ್ನಡ ಸಿನಿಮಾಗೆ ಪ್ರಾಮುಖ್ಯತೆನೇ ನೀವು ಜಾಸ್ತಿ ಕೊಟ್ಟಿಲ್ಲ, ಅದರಲ್ಲೂ ಕನ್ನಡ ವಿಭಾಗ ಅಂತ ಮಾಡಿದ್ದೀರಾ, ಅದರಲ್ಲಿ ಕನ್ನಡಕ್ಕಿಂತ ಬೇರೆನೇ ಭಾಷೆಗಳೇ ಅಂದರೆ ಈಗ ಕೊಡವ ಇರ್ಬೋದು, ತುಳು ಇರ್ಬೋದು, ಈ ಥರಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಅಲ್ಲಿಗೆ ನೀವೇ ಕನ್ನಡನ ತುಳಿತಾ ಇದ್ದೀರಾ ಅಲ್ವಾ? ಆಗ ತುಳು ಕೊಡವ ಇದಕ್ಕೆಲ್ಲ ಅನ್ಹರ್ಡ್ ಲ್ಯಾಂಗ್ವೇಜಸ್ ಅಂತ ಒಂದು ಕ್ಯಾಟಗರಿ ಇರ್ತಿತ್ತು ಮುಂಚೆ, ನೀವು ಅದನ್ನ ಮಾಡ್ಬಿಟ್ಟು ಮಾಡ್ಬೋದಿತ್ತು. ಈಗ ಕನ್ನಡಕ್ಕೆ ನೀವು ಅವಕಾಶನ ಕಿತ್ಕೊಂಡಂಗೆ ಆಯ್ತಲ್ವಾ ಅಂತ ಕೇಳಿದೆ. ಅದಕ್ಕೆ ನೋಡಮ್ಮ, ಈಗ ಪಾಪ್ಯುಲರ್ ಸಿನಿಮಾಗಳು ಮಾಡ್ತಾ ಇದ್ವಿ, ಅದು ಈಗ ನಿಮಗೆ ಥಿಯೇಟ್ರಲ್ಲಿ ಎಲ್ಲಾ ಕಡೆ ನೋಡೋಕೆ ಸಿಗುತ್ತೆ, ಹಂಗಾಗಿ ಪಾಪ್ಯುಲರ್ ಕ್ಯಾಟಗರಿನೇ ತೆಗೆದಾಕಿದ್ವಿ. ಇಲ್ಲಿ ಹಂಗಾದ್ರೆ ಈಗ ತುಳು ಕೊಡವಾದವರೆಲ್ಲ ಬಂದು ಹೇಳ್ತಾರೆ ನಮ್ದೆಲ್ಲ ಭಾಷೆ ಅಲ್ವಾ, ಸೊ ಇದು ನಮ್ದು ಒಂದು ಭಾಷೆನೇ ಅಂತ ಅಂದ್ಬಿಟ್ಟು ಅವ್ರು ವಾದ ಮಾಡ್ತಾರೆ, ಹಂಗಾಗಿ ನಾವು ಬೈಲಾ ಪ್ರಕಾರನೇ ಮಾಡಿದೀವಿ ಅಂತ ಒಂದು ಮಾತು ಹೇಳಿದ್ರು ಸರ್. ಆಮೇಲೆ ನಾನು ಇನ್ನೂ ಒಂದು ಕೇಳಿದೆ, ಮಹಿಳೆಯರಿಗೆ ಅವಕಾಶ ಕೊಡಬೇಕು ಅಂತ ಹೇಳ್ತೀರಾ, ಇಲ್ಲಿ ಮಾಡಿರೋದೇ ಮೂರೇ ಮೂರು ಜನ ಮಹಿಳೆಯರು ನಿರ್ದೇಶಕಿಯರು, ನಿರ್ದೇಶನ ಮಾಡಿರೋದು 3 ಜನ ಮಹಿಳೆಯರು, ನೀವು ಅವರಿಗೆ ಅವಕಾಶ ಕೊಟ್ಟಿಲ್ಲ ಅಂದಾಗ ಹೋದ ವರ್ಷ ಎಲ್ಲ ಮಹಿಳೆಯರು ವಿನ್ ಆಗ್ಲಿಲ್ವೇನಮ್ಮ, ನಾವೇನಾದ್ರು ಮಾತಾಡಿದ್ವಾ, ಅಥವಾ ಈ ವರ್ಷನೂ ಮಹಿಳೆಯರು ಕೊಟ್ಟೇ ಕೊಡ್ತೀವಿ ಅಂತ ಏನಾದ್ರು ನಾವು ಬರ್ಕೊಟ್ಟಿದ್ದೀವಾ ಅಂತ ಕೇಳಿದ್ರು. ಸರಿ ಸರ್ ಆಯಿತು, ನೀವು ಹೇಳ್ದಂಗೆ ಅದು ಓಕೆ, ಅದು ಪರವಾಗಿಲ್ಲ, ಆಯಿತು, ನಮ್ಗೆ ಅವಕಾಶ ಇಲ್ಲ ಹಂಗಂತ ನೀವು ಇವಾಗ ಏನು ಹೇಳ್ತಿದ್ದೀರಲ್ಲ, ಹಂಗಾದ್ರೆ ಈಗ ನೀವು ಏನು ಕೊಟ್ಟಿದ್ದೀರಾ ಈ 12 ಸಿನಿಮಾ, ಅದಕ್ಕಿಂತನೂ ನಮ್ಮ ಸಿನಿಮಾ ಕಳಪೆ ಆಗಿದೆ ಅಂತ ಹೇಳ್ತೀರಾ ಅಂತ ನಾನು ಕೇಳಿದೆ. ಅದಕ್ಕೆ ಅವರು ನೋಡಮ್ಮ, ಇದು ನನ್ನ ತೀರ್ಮಾನ ಅಲ್ಲ, ಜ್ಯೂರಿ ಮೆಂಬರ್ಗಳು ಏನು ಹೇಳಿದ್ದಾರೆ ಅದ್ರ ತೀರ್ಮಾನ ಇದು, ಸೊ ನಾನು ಇದಕ್ಕೆ ಇನ್ವಾಲ್ವ್ ಆಗಿಲ್ಲ, ಅವ್ರೇನು ಕೊಟ್ಟಿದ್ದಾರೆ ಅದೇ ತೀರ್ಪನ್ನ ನಾನು ನಿಮ್ಮ ಮುಂದೆ ಇಟ್ಟಿರೋದು. ಅವರಿಗೆ ಪ್ರತಿ ವರ್ಷನೂ ಯಾವುದು ಚೆನ್ನಾಗಿರೋದು ಬರ್ತಿರ್ಲಿಲ್ಲ, ಈ ಸತಿ 12 ಸಿನಿಮಾಗಿಂತನೂ ತುಂಬ ಚೆನ್ನಾಗಿರೋದು ಯಾವುದು ಆಯ್ಕೆನೇ ಮಾಡೋಕ್ಕಾಗಿಲ್ವಂತೆ.